Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಬುಟ್ಟ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ಫ್ರಾಕ್ಗೆ ನಾನು ವರ್ಕ್ ಮಾಡ್ತಿರುವಂಥದ್ದು. ಇದು ನನ್ನ ಮಗಳದೇನೆ ಫ್ರಾಕು. ಫ್ರಾಕಿಗೆ ಸ್ಟಿಚ್ ಮಾ ವರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದನ್ನು ಫುಲ್ಲು ಸರ್ಕಲ್ ಟೈಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು, ಎರಡೂವರೆ ಇಂಚು ಬರೋ ಥರ, ಅಂದರೆ ಒಂದು ಪೆಟಲ್ ಬಂದು ನಿಮಗೆ ಒಂದು ಕಾಲು ಒಂದು ಕಾಲು ಬರೋ ಥರ ನಿಮ್ಮ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟೋಟಲ್ಲು ಇದು ಸರ್ಕಲ್ ಬಂದು ಎರಡೂವರೆ ಇಂಚ್ ಬರುತ್ತೆ. ನೋಡಿ, ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಜರಿ ಥ್ರೆಡ್, ಓಕೆನಾ? ಇದು ಸ್ಕೈ ಬ್ಲೂ ಕಲರ್ದು ಜರಿ ಥ್ರೆಡಲ್ಲಿ ನಾನು ವರ್ಕ್ ಆಗ್ತಿರುವಂಥದ್ದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾರೆ ಅವ್ರಿಗೆ thank you thank you so much ಆಯಿತಾ. ಹಾಗೆ ಈ ವಿಡಿಯೋ ಏನಾದ್ರು ಸ್ವಲ್ಪ ಏನಾದ್ರು ನಿಮ್ಗೆ ಏನಾದ್ರು ಯೂಸ್ಫುಲ್ ಆಗುತ್ತೆ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋನ ಆದಷ್ಟು ಶೇರ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಪೆಟಲ್ಸ್ ಹಾಕ್ಕೊಂಡಿದ್ದಾದಮೇಲೆ ವೈಟ್ ಕಲರ್ ಜರಿ ಥ್ರೆಡ್ಡನ್ನೇ ಯೂಸ್ ಮಾಡಿದ್ದೀನಿ. ಇಲ್ಲೂ ಕೂಡ ಔಟ್ಲೈನ್ ಕೊಡೋದಕ್ಕೆ ವೈಟ್ ಕಲರ್ ಜರಿ ಥ್ರೆಡ್ಡಲ್ಲಿ ನಾನಿಲ್ಲಿ ವರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ ವೈಟ್ ಕಲರ್ ಜರಿ ಥ್ರೆಡ್ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ. ನಾರ್ಮಲಾಗಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡೆಲ್ಲ ಏನು ಯಾವ ಕಾಸ್ಟಲ್ಲಿ ಸಿಗುತ್ತೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಇದು ವೈಟ್ ಕಲರು. ತುಂಬಾ ಚೆನ್ನಾಗಿದೆ, ಅಂದರೆ ಶೈನಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ವೈಟ್ ಕಲರಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನೆಕ್ಕಿಗೆ ಕಟ್ ವರ್ಕ್ ಹಾಕಿದ್ದೀನಲ್ಲ, ಅದೆಲ್ಲ ಸಿಲ್ಕ್ ಥ್ರೆಡಲ್ಲಿ ಹಾಕಿರುವಂಥದ್ದು. Sky blue colour silk thread, bullet ಥ್ರೆಡ್ನ use ಮಾಡಿ ಹಾಕಿರುವಂಥದ್ದು. ಇಲ್ಲಿ ಫ್ಲವರ್ ಹಾಕ್ತಿರೋದು ಮಾತ್ರ ಎಲ್ಲನೂ ಜರಿ ಥ್ರೆಡಲ್ಲಿ ಹಾಕ್ತಿದ್ದೀನಿ, ಓಕೆನಾ? ನೋಡಿ, ಇಲ್ಲಿ ನಂಬರ್ ಸೆಟ್ ಮಾಡಿಕೊಂಡು ಜರಿ ಥ್ರೆಡ್ ಔಟ್ಲೈನ್ ಕೊಟ್ಟರೆ ನಿಮಗೆ ಒಂದೇ ಅಂದರೆ ಒಂದೇ ಲೆವೆಲಲ್ಲಿ ಸ್ಟಿಚಿಂಗ್ ಒಂದೇ ಲೆವೆಲಲ್ಲಿ ಬರುತ್ತೆ. ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ, ನೀಟಾಗಿ ಕಾಣುತ್ತೆ. ಫ್ಲವರ್ಸ್ ಕೂಡ ನೀಟಾಗಿ ಕಾಣುತ್ತೆ. ಹಾಗೆ ಯಾರಿಗೆಲ್ಲ ಎಂಬ್ರಾಯ್ಡ್ರಿ offline classes ಅಥವಾ ಆನ್ಲೈನ್ ಕ್ಲಾಸಸ್, ಆನ್ಲೈನ್ ಕ್ಲಾಸಸ್ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ, ಬಟ್ offline classes ನಾಲ್ಕನೇ ಬ್ಯಾಚ್ ರನ್ನಿಂಗ್ ನಡೀತಿದೆ ಅಂತ ನಾನು ಹೇಳಿ ಹೋದ ವಿಡಿಯೋದಲ್ಲೇ ಹೇಳಿದ್ದೀನಿ. ಯಾರಿಗಾದರೂ offline classes interest ಇದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. But Banashankari third stage near ಇರೋರು ಬೇಕಿದ್ರೆ ಆರಾಮಾಗಿ ಬರ್ಬೋದು. ಬಟ್ ಇವಾಗ ಬರ್ತಿರೋರು ಸಹ ಹೆಚ್ಚು ಕಡಿಮೆ ತುಮಕೂರು ಡಿಸ್ಟಿಕ್ಕಿಂದನೂ ಸಹ ಬರ್ತಿದ್ದಾರೆ, ಓಕೆನಾ? ಚಿಕ್ಕನಾಯಕನಹಳ್ಳಿ ತುಮಕೂರು ಡಿಸ್ಟಿಕ್ಕಿಂದ ಈಗ ನಾನೇನು ಇನ್ಸ್ಟಾದಲ್ಲೇ ಪೋಸ್ಟ್ ಮಾಡ್ತಿದ್ದೀನಲ್ಲ ಸ್ಟೂಡೆಂಟ್ ವರ್ಕ್ ಜ್ಯೋತಿ ಅಂತ ಹೇಳಿ, ಅವರು ತುಮಕೂರು ಡಿಸ್ಟಿಕ್ಕಿಂದ ಬರ್ತಿದ್ದಾರೆ. ಬಟ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು
ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಕೂಡ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಔಟ್ಲೈನ್ ಎಲ್ಲ ಕೊಟ್ಕೊಂಡಾಗಿದೆ. ಮತ್ತು ಇನ್ನೂ ಒಂದು ಔಟ್ಲೈನ್ನ ಕೊಡ್ತಾಯಿದ್ದೀನಿ ಅದೇ ವೈಟ್ ಥ್ರೆಡ್ಡಲ್ಲೇ. ನೋಡಿ, ನಾನಿಲ್ಲಿ ಎರಡೂವರೆ ಇಂಚ್ ತೊಗೊಂಡಿದ್ದೀನಿ ಫ್ಲವರ್ ಅಂತ ಅಂದೆ ಅಲ್ಲ. ನೀವೇನಾದ್ರು ಸ್ಲೀವ್ ಬ್ಲೌಸ್ ಸ್ಲೀವ್ ಮೇಲೆ ಹಾಕ್ಕೊಳ್ತೀರಾ ಅಂತಂದರೆ ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಳಿ. ನಾನು ಇದನ್ನು ಫ್ರಾಕ್ ಮೇಲೆ ಹಾಕ್ತಿರೋದ್ರಿಂದ ಎರಡೂವರೆ ಇಂಚಲ್ಲಿ ತೊಗೊಂಡಿದ್ದೀನಿ, ಓಕೆನಾ? ನೋಡಿ, ಇದು ಒಬ್ಬರು ಕ್ಲಾಸ್ಗೆ ಇವತ್ತು ಬಂದಿರಲಿಲ್ಲ, ಹಾಗಾಗಿ ಒಂದು ಕಡೆ ಕ್ಲಾಸಸ್ ಕೂಡ ನಡೀತಿದೆ.
ಅವ್ರಿಗೆ ಹಾಗೆ ಹೇಳ್ಕೊಂಡು ನಾನಿಲ್ಲಿ ಮತ್ತೆ ವರ್ಕ್ನ ಹಾಕ್ತಾಯಿದ್ದೀನಿ. ನನಗೆ ಟೈಮ್ ಸಿಗದೇ ಇರೋ ಕಾರಣ ಈ ರೀತಿಯಾಗಿ ಯಾರು ಕ್ಲಾಸಿಗೆ ಬಂದಿಲ್ಲ ಅಂತ ಹೇಳಿ ಅಂದರೆ ಆ ಟೈಮಲ್ಲಿ ನಾನು ವರ್ಕ್ಗಳನ್ನ ಹಾಕ್ಕೊಳ್ತಿದ್ದೀನಿ. ನೋಡಿ, ಔಟ್ಲೈನು ಅಷ್ಟೇ ನಂಬರ್ ಒನ್ ಆ್ಯಂಡ್ ಹಾಫಲ್ಲಿ ಇಟ್ಕೊಂಡಿದ್ದೀನಿ. ನಂಬರ್ ಒನ್ ಒನ್ ಆ್ಯಂಡ್ ಹಾಫಲ್ಲಿ ಸೆಟ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಹಾಕ್ಕೊಳ್ಬೋದು. ಎಲ್ಲೂ ಕೂಡ ಹೆಚ್ಚು ಕಡಿಮೆ ಅನ್ನೋದು ಸ್ಟಿಚ್ ಬರೋದಿಲ್ಲ, ಒಂದೇ ಸಮನಾಗಿ ಬರುತ್ತೆ. ನೀವು ಬೇಕಿದ್ರೆ ಬ್ರೇಕ್ ಬ್ಯಾಲೆನ್ಸ್ ಸಹ ಬ್ಯಾಲೆನ್ಸ್ ಮಾಡಿಕೊಂಡು ಸಹ ಹಾಕ್ಬೋದು. ಇಲ್ಲ ನಮ್ಗೆ ಬ್ರೇಕ್ ಬ್ಯಾಲೆನ್ಸ್ ಅಷ್ಟಾಗಿ ಬರಲ್ಲ ಅಂತ ಅಂದರೆ ಈ ರೀತಿಯಾಗಿ ಸೆಟ್ ಮಾಡಿಕೊಂಡು ಸಹ ಹಾಕ್ಬೋದು. ಇವಾಗ ನಾನೇನು ತುಮಕೂರಿಂದ ಬರ್ತಿದ್ದಾರೆ, ತುಮಕೂರು ಡಿಸ್ಟಿಕ್ಕಿಂದ ಅಂತ ಹೇಳ್ದೆಲ್ಲ, ಅವ್ರೇನು ಮಾಡ್ತಿದ್ದಾರೆ ಅಂತಂದರೆ ನಾನು ನಾರ್ಮಲಾಗಿ ಯಾವಾಗ್ಲೂ ಎರಡು ತಿಂಗಳು ತೊಗೊಳ್ಳಿ ಅಂತ ಹೇಳಿ ಕ್ಲಾಸಸ್ನ ಹೇಳ್ತೀನಿ. ಅವರು ಇಲ್ಲ, ನನ್ನ ನಾನೇ ಹೇಳಿರೋದು, ಅವ್ರು ಬರ್ತೀನಿ ಅಂತಂದರು. ಬಟ್ ಅಲ್ಲಿಂದ ಬರೋದು ಅವರು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಸ್ ಹತ್ತಿದ್ರೆ ಅವ್ರು ಐದು ಅವರ್ ಜರ್ನಿ ಆಗುತ್ತಂತೆ ಇಲ್ಲಿ ಬರೋಷ್ಟರಲ್ಲಿ. ಮತ್ತು ಇಲ್ಲಿಂದ ಮತ್ತೆ ಎರಡು ಗಂಟೆಗೆ ಹೋದರೆ ಮತ್ತೆ ರಾತ್ರಿ ಹೋಗೋದು ಏಳು ಗಂಟೆ ಎಂಟು ಗಂಟೆ ಆ ರೀತಿ ಆಗ್ತಿದೆ ಅಂತೆ. ಅದಕ್ಕೋಸ್ಕರ ನಾನೇನು ಹೇಳಿದೆ ಅಂತಂದರೆ ಒಂದೇ ದಿನ ಎರಡು ಕ್ಲಾಸು ಒಂದೇ ದಿನದಲ್ಲಿ ತೊಗೊಳ್ಳಿ ಅಂತ ಹೇಳಿ ಟೋಟಲಾಗಿ ಅವರು ಇವಾಗ ನಾಲ್ಕು ಅವರ್ ತೊಗೋತಿದ್ದಾರೆ ಟ್ರೈನಿಂಗು. ಹಾಗಾಗಿ ಒನ್ ಮಂತಲ್ಲಿ ಅವರು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ್ಯಾವ ರೀತಿ ಎಲ್ಲ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿ. ನಾನು ಇನ್ಸ್ಟಾದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೋಡ್ಬೋದು ಯಾವ ರೀತಿ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿ. ಬಟ್ ಮಷೀನು ಕೂಡ ತೊಗೊಂಡಿದ್ದಾರೆ. ಅವ್ರಿಗೆ ಮಷೀನ್ ಮೇಲೆ ಕೂತು ಪ್ರಾಕ್ಟೀಸ್ ಮಾಡೋದಕ್ಕೆಲ್ಲ ಟೈಮ್ ಸಿಗ್ತಿಲ್ಲ, ಜರ್ನಿಲೇ ಟೈಮ್ ಹೋಗ್ತಿದೆ. ಹಾಗಾಗಿ ಅವರು ಒಂದು ತಿಂಗಳಲ್ಲಿ ಎರಡು ತಿಂಗಳು ಏನು ಬೇಸಿಕ್ ಕೋರ್ಸ್ ಏನಿದೆ ಆ ಎರಡು ತಿಂಗಳದು ಒಂದೇ ತಿಂಗಳಲ್ಲಿ ತೊಗೊಂಡು ಕಂಪ್ಲೀಟ್ ಮಾಡ್ತಿದ್ದಾರೆ. ಇನ್ನು ಈ ನವಂಬರ್ ತರ್ಟೀನ್ ಬಂದರೆ ಅವ್ರದ್ದು ಕ್ಲಾಸಸ್ ಕೂಡ ಮುಗಿಯುತ್ತೆ. ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ನನಗೆ ಅವ್ರ ಬಗ್ಗೆ ಖುಷಿ ವಿಚಾರ ಏನು ಅಂತಂದರೆ ಐದು ಅವರ್ ಜರ್ನಿ ಮಾಡಿ ಬರ್ತಾರೆ. ಬಟ್ ಯಾವಾಗ್ಲೂ ಅಷ್ಟೇ ಲೇಟ್ ಮಾಡ್ಕೊಂಡು ಬರೋದು ಅಥವಾ ಬೇಗ ಬರೋದು ಆ ರೀತಿ ಆಗಿಲ್ಲ. ಎಲ್ಲೋ ಒಂದು ಸ್ಟಾರ್ಟಿಂಗ್ ಒಂದು ಟೂ ಡೇಸು ಹೆಚ್ಚು ಕಡಿಮೆ ಆಗೋದು, ಆಮೇಲೆ ಪ ಟೈಮಿಂಗ್ಸ್ ಅಂತೂ ಪಕ್ಕ ಕವರ್ ಮಾಡ್ತಾರೆ. ಅದೊಂದು ಖುಷಿ ವಿಚಾರ, ಅಷ್ಟು ದೂರದಿಂದ ಬಂದ್ರೂ ಟೈಮಿಂಗ್ಸ್ ಕರೆಕ್ಟಾಗಿ ಬಂದು ಹೋಗಿ ಮಾಡ್ತಾರೆ ಅಂತ ಹೇಳಿ. ನೋಡಿ, ಔಟ್ಲೈನ್ ಎಲ್ಲ ಕೊಟ್ಕೊಂಡಾದಮೇಲೆ ಸೆವೆನ್ ಲೀಫ್ ಬರೋ ಥರ ಬಂಚಸ್ನ ಹಾಕ್ಕೊಳ್ತಿದ್ದೀನಿ. ಆ ಫ್ಲವರ್ ಸುತ್ತಲೂ ಇದೇ ರೀತಿಯಾಗಿ ಬಂಚಸ್ ಹಾಕ್ಕೊಂಡ್ರೆ ಡಿಸೈನು ಕಂಪ್ಲೀಟ್ ಆಗುತ್ತೆ. ಹಾಗೆ ನೋಡಿ, ಒಂದು ಕಡೆ ಇನ್ನೊಂದು ಮಷೀನಲ್ಲಿ ಸ್ಟೂಡೆಂಟ್ ಏನು ವರ್ಕ್ ಮಾಡ್ತಿದ್ದಾರೆ, ಓಕೆನಾ. ಸ್ಟಾರ್ಟಿಂಗ್ ಡೇಸ್ ಅಂತ ಒಂದು ವೀಕ್ ಒಂದು ಟೆನ್ ಡೇಸ್ವರೆಗೆ ಅವ್ರ ಮುಂದೆನೇ ನಿಂತ್ಕೊಂಡು ಕೇರ್ಫುಲ್ಲಾಗಿ ಸ್ಟಿಚ್ನ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ನೀಡಲ್ ಕಟ್ಟಾಗ್ಬಿಡೋದು ಅಥವಾ ದಾರ ಸಿಕ್ಕಾಕೊಳ್ಳೋದು, ಮಷಿನ್ ಸರಿಯಾಗಿ ಆಪ್ರೇಟ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಹಾಗಾಗಿ ಅವ್ರ ಮುಂದೆನೇ ನಿಂತು ಹೇಳ್ಕೊಡ್ಬೇಕಾಗತ್ತೆ. ಬಟ್ ಇವಾಗ ಬಂದಿದ್ದಾರಲ್ವ ಅವರು, ಈಗಾಗಲೇ ಬಂದು ಒಂದು ಟೆನ್ ಡೇಸ್ ಮೇಲಾಗಿದೆ. ಹಾಗಾಗಿ ಅವ್ರನ್ನ ವರ್ಕ್ ಮಾಡೋದಕ್ಕೆ ಅಂತ ಹೇಳಿ ವರ್ಕ್ ಕೊಟ್ಟು ನಾನಿಲ್ಲಿ ಇನ್ನೊಂದು ಮಷಿನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಓಕೆನಾ. ಸ್ಟಾರ್ಟಿಂಗ್ ಡೇಸ್ ಅಂತಂದರೆ ಅವ್ರ ಮುಂದೆನೇ ನಿಂತು ಕೇರ್ಫುಲ್ಲಾಗಿ ಅವ್ರನ್ನ ಮಷಿನ್ ಹ್ಯಾಂಡಲ್ ಮಾಡಿ ಅಂತ ಹೇಳಿ ಹೇಳಬೇಕಾಗತ್ತೆ. ತುಂಬ ಜನ ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಒಂದು ದಿನದಲ್ಲಿ ಐದೈದು ಆರಾರು ನೀಡಲ್ ಕಟ್ ಮಾಡಿರೋದುಂಟು. ಹಾಗಾಗಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋದಕ್ಕೆ ಹೇಳ್ಕೊಡ್ಬೇಕಾಗತ್ತೆ. ಈ ರೀತಿ ನಾನು ಟೈಮ್ ಏನು ಮ್ಯಾನೇಜ್ ಮಾಡಿಕೊಂಡು ವರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ಟೈಮ್ ಸಿಗ್ತಿಲ್ಲ ವರ್ಕ್ ಹಾಕೋದಕ್ಕೆ ಅಂತ ಹೇಳಿ ನೋಡೋಣ, ಕಂಪ್ಯೂಟ್ರೈಸ್ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀನಿ. ಅದು ಯಾವಾಗಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಟೈಲರಿಂಗ್ ಶಾಪ್ ಏನಾದ್ರು ಶಿಫ್ಟ್ ಮಾಡಿದ್ರೆ ನೋಡಬೇಕು, ಬಟ್ ನೋಡೋಣ, ಇನ್ನೂ ಇದೇ ಆಗುತ್ತೆ ಅಂತ ಹೇಳಿ ಕನ್ಫರ್ಮ್ ಆಗಿ ಅಂದ್ಕೊಂಡಿಲ್ಲ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ನೋಡಿ, ಬಿಗಿನರ್ಸು ಆರಾಮಾಗಿ ಈ ರೀತಿಯಾಗಿ ಸ್ಲೀವ್ ಬುಟ್ಟಾಗೆ ನೀವು ಆರಾಮಾಗಿ ಈ ರೀತಿ ಡಿಸೈನ್ಸ್ನ ಮಾಡ್ಬೋದು. ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಳೆ ಚಾನಲ್ಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಿ ಅದೇ ರೀತಿಯಾಗಿ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.